ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕ, ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ನ ಅಧ್ಯಕ್ಷ MS Sudhir. Yakshasiri ನಾಟ್ಯವೃಂದ ಚಿಕ್ಕಮಗಳೂರು, Lions ಸಂಸ್ಥೆ ಚಿಕ್ಕಮಗಳೂರು, ಶ್ರೀ ದೇವೀರಮ್ಮ ದೇವಾಲಯ ವ್ಯವಸ್ಥಾಪನಾ ಸಮಿತಿ ಸುಕ್ಷೇತ್ರ ಬೆಂಡಿಗ ಇವರುಗಳ ಸಹಯೋಗದೊಂದಿಗೆ ಡಾಕ್ಟರ್ JP ಕೃಷ್ಣೇಗೌಡರವರ ಸಾರಥ್ಯದಲ್ಲಿ ಶ್ರೀ ಸುರೇಂದ್ರ ಶೆಟ್ಟಿ ಹಾಗೂ ಶ್ರೀ G Ramesh ಅರ್ಪಿಸುವ ಯಕ್ಷಗಾನ ಮಾಯಾ ಶೂರ್ಪನಖಿ ಇದೇ 7/12/2025ರ ಭಾನುವಾರ ಸಂಜೆ 6 ಗಂಟೆಗೆ ನಗರದ ಕುವೆಂಪು ಕಲಾಮಂದಿರದಲ್ಲಿ ನಡೆಯಲಿದೆ. ವೃತ್ತಿ ಕಲಾವಿದರೊಂದಿಗೆ ನಗರದ 9 ಜನ ಮಹಿಳೆಯರು ಅಭಿನಯಿಸುವ ಈ ಯಕ್ಷಗಾನಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ. ತಾವೂ ಬನ್ನಿ, ತಮ್ಮವರನ್ನೂ ಕರೆತನ್ನಿ. ನಮಸ್ಕಾರ.